ಮೊದಲನೇದಾಗಿ ಸ್ಪಷ್ಟಪಡಿಸ್ತೀನಿ, ಇದು ಎಲ್ಲಾ ಪೊಲೀಸರ ವಿರುದ್ಧ ಪ್ರತಿಭಟನೆ ಅಲ್ಲ. ಭ್ರಷ್ಟ police P S I Malappa Pujari ಅವರ ವಿರುದ್ಧ ನಡೀತಾ ಇರುವಂತಹ ಪ್ರತಿಭಟನೆ. ಒಂದು ಪೊಲೀಸ್ ಠಾಣೆ ಜನರ ರಕ್ಷಣೆ ಕೊಡೋದು ಪೊಲೀಸ್ ಠಾಣೆ ಆಗಬೇಕು ಹೊರತಾಗಿ ಇದು ಕಲೆಕ್ಷನ್ ಸೆಂಟರ್ ಅಲ್ಲ. ಈ ಪಿ ಎಸ್ ಐ ಪೊಲೀಸ್ ಠಾಣೆಯನ್ನ ಜನರ ರಕ್ಷಣೆಗೆ ಇದೆ ಅಂತ ಹೇಳಿ ವಿಶ್ವಾಸ ಮೂಡಿಸೋದ್ರ ಬದಲಾಗಿ ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಇದು ಹಣ ವಸೂಲಿ ಮಾಡೋ ಕೇಂದ್ರ ಅಂತ ಹೇಳಿ ಕಲೆಕ್ಷನ್ ಸೆಂಟರ್ ಮಾಡ್ಕೊಂಡು ಕೂತಿದ್ದಾರೆ. ಅದರ ವಿರುದ್ಧ ನಮ್ಮ ಪ್ರತಿಭಟನೆ ಇದೆ. ಸಿವಿಲ್ ಮ್ಯಾಟರ್ನಲ್ಲಿ ಯಾರು ವಾಸವಾಗಿದ್ದಾರೆ ಆ ಮನೇನ ಕೆಡವುತ್ತಾನೆ. ಸ್ವತಃ ಸಬ್ ಇನ್ಸ್ಪೆಕ್ಟರ್ ಹೋಗಿ ಈ ಮನೆ ನೀನು ಖಾಲಿ ಮಾಡು, ಇಲ್ಲ ಅಂದ್ರೆ ನಾಳೆ ನಾನು ಜೆ ಸಿ ಬಿ ಕಳಿಸಿ ಬಿಡಿಸ್ತೀನಿ ಅಂತ ಹೇಳ್ತಾನೆ. ಬಿಡಿಸಿದಾನೆ ಇನ್ನೊಬ್ಬರ ಹತ್ರ ಹಣ ತಗೊಂಡು. ಯಾವನ್ರಿ ಕೊಟ್ಟೋನು ಇವನಿಗೆ ಅಧಿಕಾರ ಸಿವಿಲ್ ಮ್ಯಾಟರ್ನಲ್ಲಿ ಒಂದು ಮನೆ ಬೆಳೆಸೋದಕ್ಕೆ, ಆ ಕುಟುಂಬವನ್ನ ಬೀದಿಯಲ್ಲಿ ನಿಲ್ಸೋದಕ್ಕೆ ಇವನಿಗೆ ಯಾವನ ಅಧಿಕಾರ ಕೊಟ್ಟಿದ್ದಾನೆ? ಒಂದು ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ಗಳು ಏನಿದಾವೆ, ಆ ಗೈಡ್ಲೈನ್ಸ್ ಪ್ರಕಾರ ಏಳು ವರ್ಷದ ಒಳಗೆ ಶಿಕ್ಷೆ ಇರುವಂತಹ ಪ್ರಕರಣಗಳಿಗೆ ನೋಟಿಸ್ ಕೊಟ್ಟು ಕರೆಸಬೇಕು. ಈತ ಇಡೀ ಮನೆ ಮಂದಿ ಹೆದರಿ ಓಡೋಗ್ತಾರೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಹೆಣ್ಣು ಮಕ್ಕಳು ಇರೋ ಮನೆ ಒಳಗೆ ಹೋಗ್ತಾನೆ. ಸುಲ್ತಾನ್ಪುರದಲ್ಲಿ ಮನೆ ಒಳಗೆ ಹೋಗ್ಲಿಕ್ಕೆ ಯಾವ ಕಾನೂನ್ರಿ ಇವನಿಗೆ ಅಧಿಕಾರ ಕೊಟ್ಟಿದೆ? ನಿನ್ನನ್ನ ಕೇಸಿಂದ ಬಿಡಬೇಕು ಅಂದ್ರೆ, ಚಾರ್ಜ್ ಶೀಟ್ ಅಲ್ಲಿ ನಿನ್ನ ಹೆಸರು ಕಡಿಮೆ ಮಾಡಬೇಕು ಅಂದ್ರೆ ಎರಡು ಲಕ್ಷ ಕೊಡು ಅಂತ ಹೇಳಿ ಕೇಳ್ತಾನೆ. ಒಬ್ರಿಗೆ ಅಲ್ಲ, ನೂರು ಜನರಿಗೆ. ನಾನು ನೂರು ಫೋನ್ ಮಾಡಿ ಹೇಳಿದ್ದೀನಿ. ಅವರೆಲ್ಲರೂ ಕೂಡ ಇವತ್ತು ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಡ್ತಾರೆ.
ಸರ್, ಇವಾಗ ಎಸ್ ಪಿ ಅವರು ಅಂದ್ರೆ ಪೂಜಾರಿ ಅವರು ಬೆಂಬಲಕ್ಕೆ ನಿಂತರ ಎಲ್ಲೋ ಒಂದ್ ಕಡೆ ಅಂತಂದ್ರೆ ಏನು, ಆ, ಸ್ವತಃ ಪಿ ರಾಜೀವ್ ಅವರು ಪೊಲೀಸರಾಗಿದ್ರು, ಈ ರೀತಿ ಅವ್ರು ಮಾಡಬಾರ್ದು ಮುತ್ತಿಗೆ ಅಂತ ಹೇಳಿ ಅವ್ರು ಅಂದ್ರೆ ಪ್ರೆಸ್ ಮೀಟ್ ಮಾಡೋ ಮುಖಾಂತರ ಹೇಳಿದ್ರು. ಅದ್ರ ಬೆಂಬಲಿಗೆ ನಿಂತರ ಸರ್.
ನೂರು ನೂರು ಸಾರಿ ಎಸ್ ಪಿಗೆ ಮಾತಾಡಿದ್ದೀನಿ, ನೂರು ಸಾರಿ ಡಿ ಎಸ್ ಪಿಗೆ ಮಾತಾಡಿದ್ದೀನಿ. ಈತ ಸಬ್ ಇನ್ಸ್ಪೆಕ್ಟರ್ ಯಾವ್ಯಾವ ಪ್ರಕರಣದಲ್ಲಿ ಹರಾಸ್ಮೆಂಟ್ ಮಾಡ್ತಾನೆ ಅವೆಲ್ಲವಕ್ಕೂ ಹೇಳ್ತೀನಿ. ನೋಡಿ, ಅಮಾಯಕರಿಗೆ ಇವನು ಈ ರೀತಿ ದುಡ್ಡು ಕೇಳ್ತಾ ಇದ್ದಾನೆ, ಅವನಿಗೆ ಎಚ್ಚರಿಕೆ ಕೊಡಿ, ಎಲ್ಲದಕ್ಕೂ ಹೇಳ್ತೀನಿ. ಏನು ಕ್ರಮ ತಗೊಂಡಿದ್ದಾರೆ? ಸೊ ಇಷ್ಟೆಲ್ಲಾ ಹಗರಣಗಳು ನಡೆದಾಗ ಇದನ್ನ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತಂದ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಇವರಿಗೆ ಲೈಸೆನ್ಸ್ ಕೊಟ್ಟಂತೆ ಅಲ್ವಾ? ಹಾಗಾಗಿ ನಾನು ಪೊಲೀಸ್ ವ್ಯವಸ್ಥೆಯಲ್ಲಿ ಇರುವ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದ್ದೀನಿ, ಅದ್ರ ಬಗ್ಗೆ ಮಾತಾಡಿ. ಹಾರೂಗೇರಿಯಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ಹೇಳಿ ಎಸ್ ಪಿ ಅವರು ಡಿಕ್ಲೇರ್ ಮಾಡಲಿ. ಹಾರೂಗೇರಿಯಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರಕ್ಕೆ ತಡೆ ಒಡ್ಲಿಕ್ಕೆ ಅವ್ರು ಏನು ಕ್ರಮ ತಗೊಂಡಿದ್ದಾರೆ ಅದನ್ನ ಸಾರ್ವಜನಿಕರಿಗೆ ಹೇಳಿ. ಎಸ್ ಪಿ ಅವರು ಬಂದು ಎಷ್ಟು ಆ ಸಾರ್ವಜನಿಕ ಸಭೆಗಳನ್ನ ಮಾಡಿದ್ದಾರೆ ಇಲ್ಲಿ? ಹಾರುಗೇರಿ ಸಾರ್ವಜನಿಕರ ಸಭೆ ಮಾಡಬೇಕು ಅಂತೇಳಿ ಪೊಲೀಸ್ ಮ್ಯಾನ್ಯುವಲ್ ಹೇಳುತ್ತಲ್ಲ, ಎಸ್ ಪಿ ಅವ್ರು ಬಂದು ಯಾಕೆ ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಸಾರ್ವಜನಿಕ ಸಭೆಯನ್ನ ಮಾಡಲಿಲ್ಲ? ಇವರ ಅಹವಾಲುಗಳನ್ನ ಯಾಕೆ ಕೇಳಲಿಲ್ಲ? ನೀವು ಬಂದು ಕೇಳಿದ್ದರೆ ನಿಮ್ಮ ಮುಂದೆನೆ ನಾವು ಹೇಳ್ತಿದ್ವಿ, ನನ್ನ ಹತ್ರ ಎರಡು ಲಕ್ಷ ಕೇಳಿದಾನೆ ಇವನು, ಇವನ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ. ಸೊ ಒಬ್ಬ ವರಿಷ್ಠಾಧಿಕಾರಿ, ನಾನು ಭ್ರಷ್ಟಾಚಾರದ ಬಗ್ಗೆ ಹೇಳ್ತಾ ಇದ್ದೇನೆ, ಮುತ್ತಿಗೆ ಹಾಕೋದು ಮುಖ್ಯ ಅಲ್ಲ. ನನ್ನ ಪ್ರಶ್ನೆ ಇರೋದು ಭ್ರಷ್ಟಾಚಾರ ಹಾರೋಗೇರಿಯಲ್ಲಿದೆ ಅಂತ. ಹಾರೋಗೇರಿಯಲ್ಲಿ ನಡೆಯೋ ಭ್ರಷ್ಟಾಚಾರಕ್ಕೆ ಹಣ ವಸೂಲಿಗೆ ನಿಮ್ಮ ಕ್ರಮ ಏನು, ಅಷ್ಟೇ ನನ್ನ ಪ್ರಶ್ನೆ.